ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಮುದೇನೂರ್ ಗ್ರಾಮದ ನಿವಾಸಿ ವಸಂತ್ ಕುಮಾರ್ ಹಾದಿಮನಿ ವಿರುದ್ಧ ದೂರು ನೀಡಿದ ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಅಧ್ಯಕ್ಷ ಚಿದಾನಂದ ದೊಡ್ಮನಿ. ಹೌದು, ವಸಂತ್ ಕುಮಾರ್ ಹಾದಿಮನಿ ಎಂಬ ವ್ಯಕ್ತಿ ಮುದೇನೂರ್ ನಿವಾಸಿಯಾಗಿದ್ದು ಎಂಬ ವ್ಯಕ್ತಿ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇವರ ವಿರುದ್ಧ ಫೇಸ್ಬುಕ್ನಲ್ಲಿ ಅವಹೇಳನಕಾರಿ ಪೋಸ್ಟ್ ಹಾಕಿದ್ದು, ಇದೇ ತರಹ ಈ ವ್ಯಕ್ತಿ ಹಲವಾರು ಬಾರಿ ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿಸುವ ಹಾಗೂ ಪ್ರಚೋದನಕಾರಿ ಬರಹಗಳನ್ನು ತಮ್ಮ ಫೇಸ್ಬುಕ್ ಅಕೌಂಟ್ ಆದಂತಹ ವಸಂತ್ ಕುಮಾರ್ ಹಾದಿಮನಿ ಇದರಲ್ಲಿ ಹಾಕಿರುತ್ತಾನೆ. ಆದ್ದರಿಂದ ಈತನ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಹಾಗೂ ಈತ ಬಹಿರಂಗವಾಗಿ ಸಿದ್ದರಾಮಯ್ಯನವರಿಗೆ ಕ್ಷಮೆ ಯಾಚಿಸಬೇಕು. ಇಲ್ಲವಾದರೆ ನಾವು ಎಸ್ಸಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಬೃಹತ್ ಪ್ರಮಾಣದಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ರಾಮದುರ್ಗ ಪಿಎಸ್ಐ ಸುನಿಲ್ ಕುಮಾರ್ ನಾಯಕ್ ಇವರಿಗೆ ಮನವಿ ನೀಡಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಎಸ್ಸಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಇಮ್ರಾನ್ ಖಾನ್ ಜೊತೆ Tanveer Ahmed, A to Z news, Ramdurg.
ಅದಕ್ಕಾಗಿ ಮನವಿ ನೀಡಿದ್ರಿ ಪೊಲೀಸ್ ಇಲಾಖೆಗೆ.
ಇವತ್ತು ಸನ್ಮಾನ್ಯ ಶ್ರೀ ಘನ ಸರ್ಕಾರದ ಮುಖ್ಯಮಂತ್ರಿ ಆಗಿರುವಂಥ, ನಮ್ಮೆಲ್ಲರ ಅಹಿಂದ ನಾಯಕರಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಭಾಳಷ್ಟು ಅವಹೇಳನಕಾರಿ ಪೋಸ್ಟನ್ನು ಹಾಕಿರುವಂಥ ವಸಂತ್ ಹಾದಿಮನಿ ಎಂಬ ಮುದೇನೂರು ಗ್ರಾಮದ ಯುವಕ ಇವತ್ತು ಭಾಳಷ್ಟು ಕೆಳ ಕೆಳಜಾಲ ಕೆಳ ಜಾತಿ ಮಟ್ಟದಲ್ಲಿರುವಂಥ ಪ್ರತಿಯೊಂದು ಜಾತಿ ನಾಯಕರನ್ನು ಬೆಳೆಸುವಂಥ ಈ ಕರ್ನಾಟಕದ ಏಕೈಕ ನಾಯಕರಾಗಿರುವಂಥ, ಅದರ ಜೊತೆಗೆ ಈ ರಾಜ್ಯದ ಮುಖ್ಯಮಂತ್ರಿ ಆಗಿರುವ ಸಿದ್ದರಾಮಯ್ಯ ಸಾಹೇಬರ ಬಗ್ಗೆ ಭಾಳಷ್ಟು ಅವಹೇಳನಕಾರಿ, ಇದೇ ಒಂದು ಪೋಸ್ಟ್ ಅಂತಲ್ಲ, ಹಿಂದೂ ಕೂಡ ಭಾಳಷ್ಟು ಅವಹೇಳನಕಾರಿ ಪೋಸ್ಟನ್ನು ಹಾಕಿ ಇವತ್ತು ಈ ಸಮಾಜದಲ್ಲಿ ಜಗಳ ಹಚ್ಚುವಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರು ಇನ್ನೊಮ್ಮೆ ನಮ್ಮ ನಾಯಕರ ಬಗ್ಗೆ ಮಾತಾಡಬಾರ್ದಂತ ಇವತ್ತು ಈ ಕಂಪ್ಲೇಂಟ್ ಮುಖಾಂತರ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಯಾಕಂದ್ರೆ ಇವತ್ತು ಸಿದ್ದರಾಮಯ್ಯ ಸಾಹೇಬರ ನಿನ್ನೆ ನೋಡಿರ್ಬೋದು ಪ್ರಾಸಿಕ್ಯೂಷನ್, ಅದು ಕಾನೂನಿಗೆ ನಾವು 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 ನೀವೆಲ್ಲರೂ ಕೂಡಿ ಇವತ್ತು ಕಾನೂನಿಗೆ ಶರಣಾಗಬೇಕಾಗೈತಿ. ಕಾನೂನು ರೀತಿ ಹೋರಾಟ ಇವತ್ತು ಮುಖ್ಯಮಂತ್ರಿಯವರು ಆಗಿರ್ಬೋದು, ನಾವು ಆಗಿರ್ಬೋದು ಮಾಡ್ತಾರೆ, ನಮ್ಮ ಪಕ್ಷದವ್ರು ಮಾಡ್ತಾರೆ. ಬಟ್ ಅದು ಏನು ಪ್ರಾಸಿಕ್ಯೂಷನ್ ಕೊಟ್ಟಾರ ಅಂಥೇಳಿ ಒಬ್ಬ ನಾಯಕರನ್ನು ಪ್ರಚೋದನೆ ಮಾಡೋದು, ಅವ್ರು ಬೈಯೋದು, ಇದು ಭಾಳ ಅವ್ರ ಹಕ್ಕಿಲ್ಲ. ಆಮೇಲೆ ಇದು ಭಾಳಷ್ಟು ತಪ್ಪಾಕೈತಿ. ಅದಕ್ಕೆ ನಮ್ಮ ನಾಯಕರನ್ನ ಏನಾದ್ರು ಇದೇ ರೀತಿ ಮುಂದೆ ಬದಿದಲ್ಲಿ ನಾವು ಕೂಡ ಬೀದಿಗಿಳಿದು ಹೋರಾಟ ಮಾಡಬೇಕಾಗಿ ಅಂತ ಹೇಳಿ ಇವತ್ತು ಪೊಲೀಸ್ ಕಂಪ್ಲೇಂಟನ್ನು ಕೊಟ್ಟಿದ್ದೀವಿ.
ವಸಂತ್ ಕುಮಾರ್ ಹಾದಿಮನಿಯವರು ಹಿಂದೆ ಸಾಕಷ್ಟು ಇಂಥ ಅವಹೇಳನ ಮಾಡ್ತಾ ಇದ್ದಾರೆ. ಇದು ಪ್ರಾಸಿಕ್ಯೂಟು ಮೂರು ಕೇಸ್ನ್ಯಾಗ ಸಿದ್ದರಾಮಯ್ಯದದು ಕೋರ್ಟ್ ವಿಚಾರ ಇರ್ತೈತಿ. ಅದಕ್ಕೆ ದಯಮಾಡಿ ತಾವು ಈ ಮಾತಾಡುವಂಥ ಹಕ್ಕಿಲ್ಲ. ಈ ಸಿದ್ದರಾಮಯ್ಯ ಸಾಹೇಬ್ನವರಿಗೆ ಅವಹೇಳನ ಮಾಡಿದ್ದಕ್ಕೆ ನಾವು ಎಲ್ಲ ಕಾಂಗ್ರೆಸ್ ಮುಖಂಡರು, ಎಸ್ ಸಿ ಎಸ್ ಟಿ ಘಟಕದ ಅಧ್ಯಕ್ಷರು ಎಲ್ಲರೂ ಕೂಡಿ ನಾವು ಸ್ಟೇಷನ್ಗೆ ಬಂದು ಸಾಹೇಬ್ರ ಕಡೆ ಕಂಪ್ಲೀಟ್ ಮಾಡಿದ್ವಿ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.